ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನಾಳೆ ಸೋಮವಾರ ಬೆಳಗ್ಗೆ 11:30ಕ್ಕೆ ನಿಮ್ಮ ಅಕೌಂಟ್ಗೆ 2 + 2 ಒಟ್ಟು 4000 ಹಣ ಜಮಾ ಆಗ್ತಾ ಇದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಯಾವುದರದ್ದು 4000 ಹಣ ಜಮಾ ಆಗುತ್ತದೆ ಮತ್ತು ಈ ಕೆಲಸ ಕಡ್ಡಾಯವಾಗಿ ಮಾಡಿರಲೇಬೇಕು. ಹಾಗಾದರೆ ಆ ಕೆಲಸ ಯಾವುದು ಮತ್ತು 4000 ಒಟ್ಟಿಗೆ ಬರುತ್ತಾ ಅಥವಾ 2000 ಮಾತ್ರ ಬರುತ್ತಾ ಮತ್ತು ಯಾರಿಗೆಲ್ಲ 2000 ಬರುತ್ತದೆ ಮತ್ತು ಯಾರಿಗೆಲ್ಲ 4000 ಹಣ ಜಮಾ ಆಗುತ್ತೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಇದು ಯಾವುದರ ಯೋಜನೆ ಹಣ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ 100ಕ್ಕೆ 100% ನಿಮ್ಮ ಖಾತೆಗೆ 2 + 2 4000 ಹಣ ಜಮಾ ಆಗಿ ಆಗುತ್ತದೆ. ಮೊದಲಿಗೆ ಈ ಯೋಜನೆ ಹೆಸರು ಬಂದ್ಬಿಟ್ಟು PM kisan ಯೋಜನೆ 19ನೇ ಕಂತಿನ ಹಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾನು ಮೊನ್ನೆ ತಾನೇ ನಿಮಗೆ ಒಂದು ವಿಡಿಯೋದಲ್ಲಿ ಮಾಹಿತಿ ತಿಳಿಸಿದ್ದೆ. ಅದೇನೆಂದರೆ PM kisan ಯೋಜನೆ 19ನೇ ಕಂತಿನ ಹಣ ಇದೇ ಫೆಬ್ರವರಿ 24ನೇ ತಾರೀಕು ಜಮಾ ಆಗ್ತಾ ಇದೆ ಅಂತ. ಆದ ಕಾರಣ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ನಾಳೆ ಫೆಬ್ರವರಿ 24/2/2025 ಅಲ್ವಾ? ಆದ ಕಾರಣ ಕೇಂದ್ರ ಸರ್ಕಾರದಿಂದ ರೈತರಿಗೆ 2 + 2 ಒಟ್ಟು 4000 ಹಣ ಜಮಾ ಆಗ್ತಾ ಇದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಕೇಂದ್ರ ಸರ್ಕಾರದಿಂದ 19ನೇ ಕಂತಿನ ಹಣ ಅಂದರೆ ಅದು 2000 ಹಣ ಮಾತ್ರ ಬರ್ತದೆ ನೀವು ಕೇಳಬಹುದು. ಹೌದು ಸ್ನೇಹಿತರೆ, ಅದು 2000 ಹಣ ಮಾತ್ರ ಬರುತ್ತದೆ. ಮತ್ತು ಈಗಾಗಲೇ ಯಾರಿಗೆಲ್ಲ PM kisan ಯೋಜನೆ 18ನೇ ಕಂತಿನ ಹಣ ಬಂದಿರಲಿಲ್ಲ ನೋಡಿ, ಅವರಿಗೆ 2 + 2 ಒಟ್ಟು 4000 ಹಣ ಜಮಾ ಆಗ್ತಾ ಇದೆ. ಅಂದರೆ PM kisan ಯೋಜನೆ 18ನೇ ಕಂತಿನ ಹಣ ಮತ್ತು PM kisan ಯೋಜನೆ 19ನೇ ಕಂತಿನ ಹಣ ಒಟ್ಟು 4000 ಹಣ ಜಮಾ ಆಗ್ತಾ ಇದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಈ ಕೆಲಸ ಕಡ್ಡಾಯವಾಗಿ ಮಾಡಿರಲೇಬೇಕು ಅಂತ ತಮ್ನೇಲಲ್ಲಿ ಹಾಕಿದ್ದೀರಾ ನೋಡಿ, ಆ ಕೆಲಸ ಯಾವುದು ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಈ KYC complete ಆಗಿರಲೇಬೇಕು ಸ್ನೇಹಿತರೆ. ಈ ಕೆಲಸ ಕಡ್ಡಾಯವಾಗಿ ಆಗಿದ್ದರೆ ನಿಮ್ಮ ಖಾತೆಗೆ 2000 ಹಣ ನಾಳೆ ಸೋಮವಾರ ಜಮಾ ಆಗಿ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು PM kisan ಯೋಜನೆ 19ನೇ ಕಂತಿನ ಹಣ ಪಡೆಯುವ ರೈತರು ಎಷ್ಟು ಅಂದರೆ 9 ಕೋಟಿ 70 ಲಕ್ಷ ಅಧಿಕ ರೈತರಿದ್ದಾರೆ. ಆದ ಕಾರಣ ಏಕಕಾಲಕ್ಕೆ PM kisan ಯೋಜನೆ 19ನೇ ಕಂತಿನ ಹಣ ಒಂದು ಬಟನ್ ಒತ್ತುವ ಮೂಲಕ ಪ್ರಧಾನಿ ಮೋದಿಯವರು ಬಿಹಾರದ ಬಾಗಲಪುರದಲ್ಲಿ ನಡೆಯುವ ಕಾರ್ಯಕ್ರಮವೊಂದರಲ್ಲಿ ಪ್ರಧಾನಿ ಮೋದಿ ಈ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ಈ KYC ಪೂರ್ಣಗೊಳಿಸಿದವರಿಗೆ ಮಾತ್ರ ಹಣ ಜಮೆಯಾಗುತ್ತದೆ. ಈ ಹಂತದಲ್ಲಿ 9.70 ಕೋಟಿ ರೈತರು ಪ್ರಯೋಜನ ಪಡೆಯಲಿದ್ದಾರೆ. ಕೇಂದ್ರವು 2018ರಿಂದ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಹೌದು ಸ್ನೇಹಿತರೆ, 2018ರಲ್ಲಿ ಈ PM kisan ಯೋಜನೆ ಜಾರಿಗೆ ಬಂತು. ಆದ ಕಾರಣ ವಾರ್ಷಿಕವಾಗಿ ರೈತರಿಗೆ 6000 ಹಣವನ್ನು ನೀಡ್ತಾ ಇದ್ದಾರೆ. ಮತ್ತು ನೀವು ತುಂಬ ನ್ಯೂಸ್ಗಳಲ್ಲಿ ಕೇಳಿರ್ತೀರ, 19ನೇ ಕಂತಿನ ಹಣ ಜಾಸ್ತಿಯಾಗಿ ಬರ್ತದೆ ಅಂತ. ಇಲ್ಲ ಸ್ನೇಹಿತರೆ, ಯಾವುದೇ ರೀತಿಯ ಹಣ ಜಾಸ್ತಿ ಮಾಡಿಲ್ಲ. ಏನು ಕೇಂದ್ರ ಬಜೆಟಲ್ಲಿ ಈ PM kisan yojane ಹಣ ಹೆಚ್ಚಳ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ನೀಡಿಲ್ಲ. ಆದ ಕಾರಣ ವಾರ್ಷಿಕವಾಗಿ 6,000 ಬರುತ್ತದೆ. ಅಂದರೆ ಮುಂಬರುವ ದಿನಗಳಲ್ಲಿ ನೋಡಬೇಕು ಸ್ನೇಹಿತರೆ, ಹೆಚ್ಚಳ ಮಾಡ್ತಾರ ಅಥವಾ ಇಲ್ಲ. ಒಟ್ಟಲ್ಲಿ ಹೇಳಬೇಕಂದ್ರೆ 2000 ಹಣ PM kisan yojane 19ನೇ ಕಂತಿನ ಹಣ ನಾಳೆ ಸೋಮವಾರ 11:30ರಿಂದ ನಿಮ್ಮ ಖಾತೆಗಳಿಗೆ ಜಮಾಗಳು ಶುರುವಾಗ್ತಾ ಇದೆ ಸ್ನೇಹಿತರೆ. ಸೊ ಇದಿಷ್ಟು PM kisan yojane 19ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು Gruhalakshmi Yojane 16ನೇ ಕಂತಿನ ಹಣ ಮತ್ತು 17ನೇ ಕಂತಿನ ಹಣದ ಬಗ್ಗೆ ತುಂಬ ಫಲಾನುಭವಿ ಮಾಹಿತಿ ಕೇಳ್ತಾ ಇದ್ರು, ಅಂದರೆ ಯಾವಾಗ ಬರ್ತದೆ ಅಂತ ಕೇಳ್ತಾ ಇದ್ರು. ಆದ ಕಾರಣ ನಾನು ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಸೊ ಆದ ಕಾರಣ ಆ ವಿಡಿಯೋ ಲಿಂಕು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೇನೆ. ಸೊ ಆ ವಿಡಿಯೋ ನೋಡಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತೆ ಸ್ನೇಹಿತರೆ, Gruhalakshmi Yojane 16 ಮತ್ತು 17ನೇ ಕಂತಿನ ಹಣ ಯಾವಾಗ ಬರ್ತದೆ ಅಂತ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.